ನಮಸ್ಕಾರ, ನಮಸ್ತೆ to one and all. Dignitaries on the dais, my dear colleagues, my dear friends, participants online, offline, and also most importantly, ನಮ್ಮ ಚಿಕ್ಕಬಳ್ಳಾಪುರ ಮಾಧ್ಯಮ ಮಿತ್ರರು. So they are all present here. Yesterday we have our researchers, so those are presenting the papers in hybrid mode. So for this particular conference, the question from media was how this particular conference is affecting or how this particular conference is influencing on. This clearly indicates the quality of papers which are being presented here. So means to say, so whatever the ಸಂಸ್ಥೆನಲ್ಲಿ ಸೊ ಏಳನೇ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಸಂಘಟಿಸಿದ್ವಿ. ಈ ಒಂದು ಸಮ್ಮೇಳನಕ್ಕೆ ವಿಶ್ವದ 14 ರಾಷ್ಟ್ರಗಳಿಂದ ಸಂಶೋಧನಾರ್ಥಿಗಳು ಮತ್ತು ಪ್ರಾಧ್ಯಾಪಕರು ಎಲ್ಲರೂ ಭಾಗವಹಿಸಿ ರಿಸರ್ಚ್ ಅಂದರೆ ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸಿದರು. ಸೊ ಇದು 3 ದಿನಗಳ ಒಂದು ಕಾರ್ಯಕ್ರಮ. ಈ 3 ದಿನದಲ್ಲಿ 191 ಪ್ರಬಂಧಗಳನ್ನು ಮಂಡಿಸ್ತಾ ಇದ್ದಾರೆ. ಅದು ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಹೈಬ್ರಿಡ್ ಮಾಡೆಲ್ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಈಗ ತಾನೇ ನೆರವೇರಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ಸೊ ಎಲ್ಲ ನಮ್ಮ ಸ್ಟೇಕ್ ಹೋಲ್ಡರ್ಸ್ ಕೂಡ ಬಂದಿದ್ದರು. ಅದರಲ್ಲಿ ನಮ್ಮ ಕಾಲೇಜಿನ ನಿರ್ದೇಶಕರಾದಂಥ ಶ್ರೀ ಎಸ್ ಜಿ ಗೋಪಾಲಕೃಷ್ಣ ಅವರು ಬಂದಿದ್ದರು. ಸೊ ಮುಖ್ಯ ಅತಿಥಿಗಳಾಗಿ ನಮ್ಮ ಫಾಕ್ಸ್ಕಾನ್ ಸಂಸ್ಥೆ, ಫಾಕ್ಸ್ಕಾನ್ ಕಂಪನಿಯ HR director ಆದಂಥ ಸತೀಶ್ ಕುಮಾರ್ ಅವರಿದ್ದರು. ಜೊತೆಗೆ IEEE section ಕಡೆಯಿಂದ ಸೇಲಂ ವಿಶ್ವವಿದ್ಯಾಲಯದಿಂದ ಪ್ರೊಫೆಸರ್ ಅವರು ಬಂದಿದ್ದರು. ಅದರ ಜೊತೆಗೆ ಮತ್ತೆ ಮಾಣಿಕ್ಯ ಕುಮಾರ್ ಝಾ is also from IEEE section, ಅವರು ಕೂಡ ಇದಕ್ಕೆ ಆಗಮಿಸಿದರು. ಅವರೆಲ್ಲರೂ ಸೇರಿ ಇದು ನಡೆಸ್ಕೊಟ್ಟಂತಕ್ಕಂಥ ಕಾರ್ಯಕ್ರಮ IEEE conference. So ಈ ಕಾನ್ಫರೆನ್ಸು ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರೂಪುರೇಷೆಗಳನ್ನು ಮಾತನಾಡಲಾಯಿತು. ಸೊ ಇದರಲ್ಲಿ ಬಂದಂಥ ಪೇಪರ್ಗಳಲ್ಲಿ ಏನು ಸಂಶೋಧನಾ, ಈ ಒಂದು ಸ್ಥಳೀಯವಾಗಿ ಏನೇನು ಸಮಸ್ಯೆಗಳಿದ್ದಾವೆ, ಸ್ಥಳೀಯ ಸಮಸ್ಯೆಗಳಿಗಲ್ಲದೆ ಅದ್ರ ಜೊತೆಗೂ ಕೂಡ ವಿಶ್ವದ ಸಮಸ್ಯೆಗಳಾದಂತಹ ಏನು ಈಗ ಅಗ್ರಿ, ಹೆಲ್ತ್ ಮತ್ತು ಎನ್ವಿರಾನ್ಮೆಂಟ್, ಪರಿಸರ, ಕೃಷಿ ಮತ್ತು ಆರೋಗ್ಯ, ಈ ಮೂರು ವಿಷಯಗಳನ್ನು ಇಟ್ಟುಕೊಂಡು 191 ಪೇಪರ್ಗಳನ್ನು ಅಥವಾ ಈ ಪ್ರಬಂಧಗಳನ್ನು ಮಂಡಿಸಿದ್ದಾರೆ, ಮಂಡಿಸ್ತಾ ಇದ್ದಾರೆ. ಈ ಪ್ರಬಂಧಗಳಲ್ಲಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಹೇಳ್ತೀವಿ. ನಮ್ಮ ವಿಶ್ವಸಂಸ್ಥೆ 17 ವಿಚಾರಗಳನ್ನ ಇಟ್ಕೊಂಡು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್, ಈ ಒಂದು 17ನ್ನು ಅಭಿವೃದ್ಧಿಪಡಿಸಿದರೆ, ಸೊ ಇವೆಲ್ಲವೂ ಸೇರಿ ಮಾನವ ಕುಲಕ್ಕೆ, so to mankind, so there will be, so welfare of mankind is being addressed. ಅದು ಕೂಡ ನಡೀತಾ ಇರೋದ್ರಿಂದ ಈ ಒಂದು ಅಂತಾರಾಷ್ಟ್ರೀಯ ಕಾರ್ಯಕ್ರಮ, ಅಂತಾರಾಷ್ಟ್ರೀಯ ಸಮ್ಮೇಳನ ಸಂಪೂರ್ಣವಾಗಿ ಯಶಸ್ವಿಯಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. 3 ದಿನ ಕಾರ್ಯಕ್ರಮ ನಡೀತದೆ. ಇನ್ನು ಎಲ್ಲ 191 ಸಂಶೋಧನಾರ್ಥಿಗಳು ಈ ಪ್ರಬಂಧವನ್ನು ಮಂಡಿಸ್ತಾರೆ. ಒಟ್ಟಾರೆಯಾಗಿ ಈ ಒಂದು ಸಮ್ಮೇಳನದ ಔಟ್ಕಮ್, ಫಲಿತಾಂಶ ಏನಂತಂದರೆ, so agriculture, health and environment ಎಲ್ಲದಕ್ಕೂ ಕೂಡ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಸೊ ಇದು ಸ್ಥಳೀಯವಾಗೂ ಅಪ್ಲೈ ಆಗ್ತದೆ, ವಿಶ್ವದಾದ್ಯಂತ ಅಪ್ಲೈ ಆಗ್ತದೆ. So local and global, that's why the heading is Global International Conference, Global International Conference on Advancement of Technology.
ಈ ಸಮ್ಮೇಳನದ ಕುರಿತು ನಿಮ್ಮ ವಿದ್ಯಾರ್ಥಿಗಳಿಗೆ ಏನು
ಏನು ಸಂದೇಶ ಕೊಡ್ತೀವಿ ಅಂತಂದರೆ, ವಿದ್ಯಾರ್ಥಿಗಳು ಈಗ ತಾನೇ ಕಲಿತಾ ಇದ್ದಾರೆ. ಅವರಿಗೆ ಈ ಸಮ್ಮೇಳನ ಎರಡು ವಿಚಾರಗಳಲ್ಲಿ ಅನುಕೂಲ ಆಗ್ತದೆ. ಒಂದೇನಂತಂದರೆ, ಅವರಿಗೆ ಸಂಶೋಧನೆ, ಯಾವುದೇ ಶಿಕ್ಷಣ ಸಂಶೋಧನೆಯೊಂದಿಗೆ ಇದ್ದರೆ ಅದು ಅತ್ಯಂತ ಉತ್ಕೃಷ್ಟವಾದ ಶಿಕ್ಷಣ, ಶ್ರೇಷ್ಠ ಶಿಕ್ಷಣ. So any engineering education, if it is in confluenced with research, it's going to be an effective education. ಆ ಕಾರಣಕ್ಕಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಅದು ಭಾಳ ಅನುಕೂಲ ಆಗ್ತದೆ. ಯಾಕಂದರೆ ಈ ಒಂದು ಸಮ್ಮೇಳನ ಅವರು ಕೂಡ ಭಾಗವಹಿಸಿದ್ದಾರೆ. ಅದರಲ್ಲಿ ಸಂಶೋಧನೆ ಅಂದರೆ ಏನು, ಯಾವ ರೀತಿ ಅದನ್ನು ಸಂಶೋಧನೆ ಮುಂದೆ ತಗೊಂಡೋಗಬೇಕು, ಹೇಗೆ ಇನಿಷಿಯೇಟ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದೆ. ಸೊ ನಮ್ಮ ಫ್ಯಾಕಲ್ಟಿ ಮೆಂಬರ್ಸ್ಗೂ ಅಷ್ಟೇ, ದೇಶದಾದ್ಯಂತ ನಡೀತಾ ಇರ್ತಕ್ಕಂಥ ಏನೇನು ಬದಲಾವಣೆಗಳಿದ್ದಾವೆ, ಏನೇನು ತಾಂತ್ರಿಕ ಅಡ್ವಾನ್ಸ್ಮೆಂಟ್ಸ್ ಏನಿದೆ, ಅದೆಲ್ಲದನ್ನು ತಿಳಿದುಕೊಂಡು ಮುಂದಿನ ದಿನಗಳಲ್ಲಿ ಅವರು ಪಾಠ ಮಾಡ್ತಕ್ಕಂಥ ಕ್ಲಾಸ್ ರೂಮಲ್ಲೂ ಕೂಡ ಎಫೆಕ್ಟಿವ್ನೆಸ್ ಹೆಚ್ಚಾಗ್ತಕ್ಕಂಥದ್ದು. Ultimately it is benefit to the students of this institution and all other students also.
Okay sir, ನಿಮ್ಮ ಹೆಸರು ಹೇಳಿ.
ನಾನು ಪ್ರೊಫೆಸರ್ ತಿಪ್ಪೇಸ್ವಾಮಿ, ಪ್ರಾಂಶುಪಾಲರು, Nagarjuna College of Engineering Technology.
Thank you.
Thank you, thank you.